ನೋಡಿದ್ದೀವಿ. ಅಂದರೆ ರಾಜ್ಯ ಸರ್ಕಾರ ಇದ್ದರೂ ಕೂಡ, ಸರ್ಕಾರ ಇದ್ದರೂ ನಮ್ಮದೇ ಆದ ಒಂದು ಮಿನಿ ಸರ್ಕಾರ ಇರೋ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ. davanagere ನೂ ಕೂಡ ಹೊರತಲ್ಲ ಅದಕ್ಕೆ. ಸೊ davanagere ಯಲ್ಲಿ ಇವತ್ತು ನಾನು ಭಾಳ ಆಳವಾಗಿ ಅಧ್ಯಯನ ಮಾಡಿದಾಗ, ಈ ಕ್ಷೇತ್ರ ತುಂಬ ಓಡಾಡಿ ತಿಳ್ಕೊಂಡಾಗ, ಏನು ಇಲ್ಲಿ ಒಂದು ಪೊಟೆನ್ಷಿಯಲ್ ಇದೆ davanagere ಅಭಿವೃದ್ಧಿ ಪೊಟೆನ್ಷಿಯಲ್ಲು, ಅದಕ್ಕೆ ತಕ್ಕಂತೆ ಅಭಿವೃದ್ಧಿ ಆಗಿಲ್ಲ davanagere ಯಲ್ಲಿ. ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬರೋದಕ್ಕೆ ಬಿಟ್ಟಿಲ್ಲ. ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಭಾಳ ಅತ್ಯವಶ್ಯಕ ಇದೆ davanagere ಯಲ್ಲಿ. ಪ್ರತಿದಿನ ಏನಿಲ್ಲ ಅಂತಂದರೂ ಒಂದು 50ರಿಂದ 60 ಬಸ್ಗಳು ಮಂಗಳೂರಿಗೆ, ಎನೆಪೋಯ ಅಲ್ಲಿ ಇಲ್ಲಿ ಹೋಗ್ತಾರೆ ನಮ್ಮ davanagere ಯಿಂದ. ಜರೂರಾಗಿ ಇಲ್ಲಿ ಅರ್ಜೆಂಟಾಗಿ ಮೆಡಿಕಲ್ ಕಾಲೇಜ್ ಬೇಕು. ಮೊನ್ನೆ ಹಾವೇರಿನಲ್ಲಿ ಇದು ಮಾಡಿ ಬಂದಿದ್ದಾರೆ, ಒಂದು ಶಿಲಾನ್ಯಾಸ ಮಾಡಿರ್ಬೇಕಂತ ಅನಿಸುತ್ತೆ. ಆದರೆ davanagere ಯಲ್ಲಿ ಮಾಡೋ ಧೈರ್ಯ ತೋರಲ್ಲ ಯಾರು, ಸರ್ಕಾರದಲ್ಲಿರುವಂಥ ಅಧಿಕಾರದಲ್ಲಿರುವಂಥ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು. ಯಾಕೆ ಅಂತಂದರೆ ಈ ಮಿನಿ ರಿಪಬ್ಲಿಕ್ಗಳನ್ನ ಅವ್ರಿಗೆ ಎದುರಾಕೊಳ್ಳೋದಕ್ಕೆ ಭಯ ಇರ್ತದೆ. ಇವರು ಅಷ್ಟು ಪವರ್ಫುಲ್ಲಾಗಿ ಪಕ್ಷಗಳನ್ನು ಕಂಟ್ರೋಲ್ ಮಾಡುವಷ್ಟು, ರಾಜ್ಯ ಸರ್ಕಾರ ಕಂಟ್ರೋಲ್ ಮಾಡುವಷ್ಟು ಬೆಳೆದಿದ್ದಾರೆ. ಸೊ ಈ ಕಾಂಟೆಕ್ಸ್ಟಲ್ಲಿ ನೋಡಿದಾಗ ಮುಂದಿನ ಟಿಕೆಟ್ davanagere ದಕ್ಷಿಣದಲ್ಲಿ ಯಾವ ಕಾರಣಕ್ಕೂ ಕೂಡ ಆ ಕುಟುಂಬದವರಿಗೆ ಕೊಡಬಾರ್ದು ಅನ್ನೋದು ನನ್ನ ಅನಿಸಿಕೆ ಹಾಗೂ ನನ್ನ ಒಂದು ನೀವು ಆಗ್ರಹ ಅಂತಲೂ ಕೂಡ ಹೇಳ್ಬೋದು. ಮತ್ತೆ ಆ ಕುಟುಂಬಕ್ಕೆ ಕೊಟ್ಟದ್ದು ಆದಲ್ಲಿ ಏನಾಗ್ತದೆ, ಈ ದರ್ಪ ದುರಹಂಕಾರ, ಈ ಕ್ಷೇತ್ರದ ಮೇಲಿರೋ ಒಂದು ಕಂಟ್ರೋಲು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ davanagere ಜನ what they deserve, ಅವರಿಗೆ ಏನು ಸಿಗಬೇಕು ಅದು ಸಿಗೋ ಸಾಧ್ಯತೆ ಭಾಳ ಕಡಿಮೆ ಆಗ್ತಾ ಹೋಗುತ್ತೆ. ಸಿಗೋಕ್ಕೆ ಚಾನ್ಸೇ ಇಲ್ಲ ಮತ್ತೆ ಬಂದ. ಯಾಕಂತಂದರೆ ಅವ್ರಿಗೆ ಇವತ್ತು ಅಧಿಕಾರ ಬೇಕಾಗಿರೋದು ಒಂದು ಬಿಸ್ನೆಸ್ನ ಕಾಪಾಡ್ಕೊಳ್ಳೋದಕ್ಕೆ, ಬಿಸ್ನೆಸ್ನ ಬೆಳೆಸ್ಕೊಳ್ಳೋದಕ್ಕೆ, ಆ ಬಿಸ್ನೆಸ್ ಇಂಟ್ರೆಸ್ಟ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ. ಸೊ ಹಾಗಾಗಿ ಯಾಕಂತಂದರೆ ಅದು ಅಭಿವೃದ್ಧಿ ಮಾಡೋದಾಗಿದ್ರೆ ಇಷ್ಟೊತ್ತಿ ನಾವು ಹೇಳ್ದಂಗೆ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಅಥವಾ davanagere ಯಲ್ಲಿ ಒಳ್ಳೊಳ್ಳೆ ಸ್ಟೇಡಿಯಂಗಳಾಗಿರ್ಬೋದು. ನಾನು ಹಲವಾರು ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ davanagere ಯಲ್ಲಿ. ಒಂದು ಒಳ್ಳೆ ಪಬ್ಲಿಕ್ ಆಡಿಟೋರಿಯಂ ಇಲ್ಲ davanagere ಯಲ್ಲಿ. ಒಂದು ರಂಗಮಂದಿರ, ಈ ಎಲ್ಲ ಅಕೌಸ್ಟಿಕ್ಸ್ ಇರೋವಂಥದ್ದು ಒಂದು ಒಳ್ಳೆಯ ರಂಗಮಂದಿರ ಪಬ್ಲಿಕ್ ಫಂಕ್ಷನ್ಸ್ ಮಾಡೋದಕ್ಕೆ ಅಂತಂದು ನಾವು ಮಾಡ್ಬೇಕಂತಂದರೆ ಇಲ್ಲಿ ಬಾಪೂಜಿದಕ್ಕೆ ಹೋಗ್ಬೇಕು, ಇಲ್ಲ GMITಗೆ ಹೋಗ್ಬೇಕು. ಕುವೆಂಪು ಕನ್ನಡ ಭವನ ಇದೆ, ಅದು ವೆರಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್. ಅದು ಅಂದರೆ davanagere ನಲ್ಲಿರುವ ಜನಗಳಿಗೆ ಬೇಕಾಗಿರುವಂಥದ್ದು. ನೀವು ನಿಮ್ಮದೇ ತಗೊಳ್ರಿ, ಒಂದು ನಿಮ್ಮದು ಪ್ರೆಸ್ ಭವನ ಅಂತಂದ್ಬಿಟ್ಟು ಸಪ್ರೇಟಾಗಿ ನಿಮಗೆ ಬೇಕಾಗಿರೋ ಅನುಕೂಲಗಳು ಅಂದರೆ ಇಲ್ಲಿ ಎಲ್ಲ ವೇರಿಯಸ್ ಸೆಕ್ಷನ್ಸ್ ಇರ್ತವೆ davanagere ಯಲ್ಲಿ, ಅವರಿಗೆ ಬೇಕಾಗಿರೋಂಥ ಸಿಗ್ತಾಯಿಲ್ಲ. ಯಾಕಂದರೆ ಈ ಜನಗಳು ಅವ್ರ ಹತ್ರ ಹೋಗಿ ಕೇಳ್ಬೇಕಂತಂದ್ರೆ ಒಂದು ಭಯ ಇರ್ತದೆ, ಅವರಿಗೂ ಕೂಡ ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಪದೇ ಪದೇ ಹೋಗಿ ಅವ್ರ ಮನೆ ಮುಂದೆ ಕೈ ಕಟ್ಕೊಂಡು ನಿಲ್ಬಾರ್ದು. ಸೊ ಇದು ಎಂಡ್ ಆಗಬೇಕು ಅನ್ನೋದಾದರೆ ಯಾವ ಕಾರಣಕ್ಕೂ ಕುಟುಂಬದಲ್ಲಿ ಒಂದು ಟಿಕೆಟ್ ಕೊಡಬಾರ್ದು. ಆಮೇಲೆ davanagere ದಕ್ಷಿಣ ಕ್ಷೇತ್ರ ಒಂದು ಅಹಿಂದ ಕ್ಷೇತ್ರ ಅಂತ 85%ಅಲ್ಲಿ 2,31,000 ಜನಸಂಖ್ಯೆ ಇರೋ ಕ್ಷೇತ್ರದಲ್ಲಿ ಸುಮಾರು 1,85,000 ಜನ ಅಲ್ಲಿ ಅಹಿಂದ ಇರುವಂಥದ್ದು. ಮುಸ್ಲಿಮ್ಸು ಮೆಜಾರಿಟಿ ಇದ್ದಾರೆ. ಅದಾದಮೇಲೆ ಇನ್ನು ಎಲ್ಲ ಕಮ್ಯುನಿಟೀಸು, ಕುರುಬ ಇರ್ಬೋದು, ST ಇರ್ಬೋದು, ಉಪ್ಪಾರ ಇರ್ಬೋದು, ಮರಾಠ ಇರ್ಬೋದು, SC ಇರ್ಬೋದು, ಎಲ್ಲ ಈಕ್ವಲಿ ಡಿವೈಡೆಡ್ ಇದ್ದಾರೆ.
ಬಟ್ 40 ವರ್ಷದಿಂದ ಯಾರಿಗೂ ಕೂಡ ಅಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಅಹಿಂದ ಕಮ್ಯುನಿಟಿಗೆ ಅಲ್ಲಿ ಒಂದು ರೆಪ್ರೆಸೆಂಟೇಷನ್ ಸಿಕ್ಕಿಲ್ಲ. ಹಾಗಾಗಿ ನನ್ನ ಆಗ್ರಹ ಏನು ಅಂತಂದರೆ, congress ಪಕ್ಷ ಇರ್ಬೋದು, BJP ಪಕ್ಷನೂ ಇರ್ಬೋದು, ಆ ಕ್ಷೇತ್ರದಲ್ಲಿ ಒಬ್ಬ ಅಹಿಂದ ವರ್ಗದವರಿಗೆ ಈ ಸರಿ ಟಿಕೆಟ್ ಕೊಡಬೇಕು. ಈಗ ಮುಸ್ಲಿಮ್ಸ್ ಎಲ್ಲ ಟಿಕೆಟ್ ಕೇಳ್ತಾ ಇದ್ದಾರೆ, ಕೊಡಿ ಅಂತಂದು. ಅವ್ರ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರು ಕೇಳ್ತಾ ಇದ್ದಾರೆ. ಸಹಜವಾಗಿ ಅವರಿಗೆ ಕೊಟ್ಟರು ಅದು welcome. ನಮ್ಮ ಸ್ವಾಭಿಮಾನಿ ಬಳಗ ಏನಿದೆ ಅದನ್ನು welcome ಮಾಡುತ್ತೆ. ಜೊತೆಗೆ ಅವರಲ್ಲಿ ಯಾರು ಸೂಕ್ತ ಅಭ್ಯರ್ಥಿಗಳು ಇಲ್ಲ ಅಂತ ಅನಿಸಿದರೆ ನೆಕ್ಸ್ಟು ಯಾರು ಅಹಿಂದ ಕ್ಯಾಂಡಿಡೇಟ್ ಆ ಕ್ಷೇತ್ರದಲ್ಲಿ ಇದ್ಕೊಂಡು ಓಡಾಡಿದ್ದಾರೆ, ಕೆಲಸ ಮಾಡ್ತಾರೆ, ಅಂಥವ್ರಿಗೆ ಕೊಡಲಿ ಅಂತಂದು ನಾವು ಆಗ್ರಹ ಮಾಡ್ತೀವಿ. ಆ ರೀತಿ ಅಹಿಂದ ಕ್ಯಾಂಡಿಡೇಟ್ ಕೊಟ್ಟಾಗ ನಾವು ಸ್ವಾಭಿಮಾನಿ ಬಳಗದಿಂದ ಸಂಪೂರ್ಣವಾಗಿ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ಈಗ ನನಗೆ ಪರ್ಸನಲಿ ಬಂದಾಗ ನಾನು ಆಕಾಂಕ್ಷಿ ಅಲ್ಲ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ನಾನು ಆಕಾಂಕ್ಷಿ ಅಲ್ಲ. ನಾನು ಯಾರ ಹತ್ರನೂ ಹೋಗಿ ಟಿಕೆಟ್ ಕೇಳಿಲ್ಲ, ಟಿಕೆಟಿಗೆ ನಾನು ಎಲ್ಲೂ ಕೂಡ ಪ್ರಯತ್ನ ಮಾಡಿಲ್ಲ, ಯಾವುದೇ ಲೀಡ್ರನ್ನೂ ಕೂಡ ಭೇಟಿ ಮಾಡಿಲ್ಲ. ಬಟ್ ಜನಗಳ ಅಪೇಕ್ಷೆ ಇದೆ ನಾನು ನಿಲ್ಲಿ ಅಂತಂದ್ಬಿಟ್ಟು. ಅದು ಪಕ್ಷಗಳಿಗೆ ಬಿಟ್ಟ ವಿಚಾರ. ಅದು congress ಪಕ್ಷ ಇರ್ಬೋದು, BJP, ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಈಗ ಇದರಲ್ಲಿ ಪೊಲಿಟಿಕಲಿ ಕರೆಕ್ಟ್ ಲ್ಯಾಂಗ್ವೇಜ್ ಇಲ್ಲ ಇಲ್ಲಿ. ಯಾಕೆ ಅಂತಂದರೆ ಇವಾಗ ನಾನು ನ್ಯೂಟ್ರಲ್ ಆಗಿರುವಂಥದ್ದು, ನಮಗೆ ಬೇಕಾಗಿರೋದು ರಾಜಕೀಯ ಅಧಿಕಾರ, ಕ್ಷೇತ್ರ ಅಭಿವೃದ್ಧಿ ಮಾಡೋದಕ್ಕೆ ಬೇಕಾಗಿರುವಂಥದ್ದು ರಾಜಕೀಯ ಅಧಿಕಾರ. ಸೊ ಅವರಿಗೆ ನಾನು ಸೂಕ್ತ ಅಭ್ಯರ್ಥಿ ಅಂತ ಅನ್ನಿಸ್ಬಿಟ್ಟು ಟಿಕೆಟ್ ಕೊಡ್ತಾರೆ ಅನ್ನೋದಾದರೆ ಖಂಡಿತವಾಗಿಯೂ ನಾನು ಮೆಂಟಲಿ ಎವ್ರಿ ವೇನಲ್ಲಿ ನಾವು ರೆಡಿ ಇದ್ದೀವಿ ಯಾವಾಗಲೂ ಮಾಡಬೇಕಂತ. ಆದರೆ ನಾನು ಈ ಕ್ಷಣಕ್ಕೆ ನಾನು ಆಕಾಂಕ್ಷಿ ಅಲ್ಲ. ಬಟ್ ಅಲ್ಲಿ ಯಾರು ಡಿಸರ್ವಿಂಗ್ ಇದ್ದಾರೆ, ಯಾರು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಯಾರಿಗೆ ಅಲ್ಲಿ ಒಂದು ಪ್ರೂವ್ ಮಾಡಿದ್ದಾರೆ, ಜನಗಳ ಒಂದು ವಿಶ್ವಾಸ ಗಳಿಸಿದ್ದಾರೆ, ಅಂಥ ಕ್ಯಾಂಡಿಡೇಟ್ ಯಾರು ಇದ್ದರೆ ದಯವಿಟ್ಟು ಅಹಿಂದದಲ್ಲಿರುವಂಥವ್ರಿಗೆ ಆ ಟಿಕೆಟ್ ಕೊಡಲಿ ಅನ್ನೋದು ನನ್ನ ಒಂದು ಬೇಡಿಕೆ ಅಥವಾ ಒತ್ತಾಯ. ಸೊ ಈ ಕುಟುಂಬ ರಾಜಕಾರಣ ಅನ್ನೋದು ಅಂತ್ಯ ಆಗಬೇಕು. ಇನ್ ಕೇಸ್ ಇವ್ರಿಗೆ ಯಾರಾದರೂ ಟಿಕೆಟ್ ಕೊಟ್ಟರೆ, ಇವರು ಕುಟುಂಬದಿಂದ ಟಿಕೆಟ್ ತಗೊಂಬಂದರೆ, ಈಗ ಒಂದು ರೂಮರ್ಸ್ ಇದೆ, ಇಲ್ಲಿ ಸುಮ್ಮನೆ ನೇಮ್ ಸೆಕ್ ಮುಸ್ಲಿಮ್ಸಿಗೆ ಕೊಟ್ಟು ಆ ಕಡೆ BJPಯಿಂದ ಅವ್ರ ಫ್ಯಾಮಿಲಿ ಮೆಂಬರ್ ಯಾರೋ ತೊಗೊಂಬರ್ತಾರೆ, ಇಲ್ಲ ಅಂತಂದರೆ ಇವರೇ ಇಲ್ಲಿ ತರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಆ ರೀತಿ ಏನಾದರೂ ಟಿಕೆಟ್ ತೊಗೊಂಬಂದಾಗ ನಮ್ಮ ಸ್ವಾಭಿಮಾನಿ ಬಳಗದಿಂದ ನಾವು ಇದರ ಇಂಡಿಪೆಂಡೆಂಟ್ ಕ್ಯಾಂಡ್ ನಮ್ಮ ಕಡೆಯಿಂದ ಹಾಕ್ತೀವಿ. ಇಲ್ಲ ಮುಸ್ಲಿಮ್ಸ್ ಸ್ವಲ್ಪ ಜನ ನಾವು ಇಂಡಿಪೆಂಡೆಂಟ್ ನಿಲ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಎಲ್ಲೋ ಒಂದು ವೀಡಿಯೋ ನೋಡಿದೆವು, ಒಬ್ಬರು ಸಾದಿಕ್ ಪೈಲ್ವಾನ್ ಅವರು ನಿಲ್ತೀವಂತ ಒಂದು ವಿಡಿಯೋ ನೋಡಿದೆ, ಎಷ್ಟು ಸತ್ಯ ಗೊತ್ತಿಲ್ಲ. ನಿಂತಾಗ ನಾವು ಅವರಿಗೆ ಬೆಂಬಲ ಮಾಡ್ತೀವಿ. ಯಾವ ಕಾರಣಕ್ಕೂ ಕೂಡ ಕುಟುಂಬ ರಾಜಕಾರಣ ನಮ್ಮ davanagere ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ನಾವು ಬಿಡೋದಿಲ್ಲ. ಸೊ ಇದು ನಮ್ಮ ಸ್ವಾಭಿಮಾನಿ ಬಳಗದ ಒಂದು ಧ್ಯೇಯ ಅಂತ ಹೇಳ್ಬೋದು, ಅಥವಾ ಒಂದು ಭರವಸೆ davanagere ಜನತೆಗೆ ಅಂತಲೂ ಹೇಳ್ಬೋದು.
ಮಕ್ಕಳು ಕುಟುಂಬದವ್ರು ಯಾರೇ ನಿಂತರೂ ಅವ್ರ ವಿರುದ್ಧ ಪ್ರಚಾರ ಮಾಡ್ತಿದ್ರು.
ಹೌದು,
ಅಲ್ಲ, ಈಗ congress ನವರು
congress ಇಂದಲೇ ಅಹಿಂದ ಕ್ಯಾಂಡಿಡೇಟ್ ಹಾಕಿದ್ರೆ ಸಪೋರ್ಟ್ ಮಾಡ್ತೀರಿ congress?
ಯಾರೇ ಅಹಿಂದ ಕ್ಯಾಂಡಿಡೇಟ್ ಆದ್ರೂ ಸಪೋರ್ಟ್ ಮಾಡ್ತೀವಿ.
ಅಲ್ಲ ಸರ್, ಈಗ congress ನವರು ಅವ್ರ ಮನೆಯ ಕುಟುಂಬಕ್ಕೆ ಟಿಕೆಟ್.
ಎರಡೂ ಕಡೆ ಅಹಿಂದ.
ಟಿಕೆಟ್ ಕೊಟ್ಟು bjp ಅವರು ಅಹಿಂದ ಕ್ಯಾಂಡಿಡೇಟ್ ಹಾಕಿದ್ರೆ,
congress ಇಂದ
ಕುಟುಂಬಕ್ಕೆ ಟಿಕೆಟ್ ಕೊಡ್ತಾರೆ, ಅವ್ರ ಕುಟುಂಬ bjp ಅವರು ಅಹಿಂದ ಕ್ಯಾಂಡಿಡೇಟ್ ಹಾಕ್ತಾರೆ, ಏನು
ಆವಾಗ ನಾವು ಈಗ ನೀವು ಈಗ ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಅಂತ ಮಾಡ್ತೀವಲ್ಲ, ಹಂಗೆ ನೋಡಿದಾಗ ಕುಟುಂಬ ರಾಜಕಾರಣ davanagere ಕ್ಷೇತ್ರಕ್ಕೆ ಹೆಚ್ಚು ಮಾರಕ ಆಗಿರೋದ್ರಿಂದ ನಾವು ಖಂಡಿತವಾಗಿಯೂ bjp support ಮಾಡಲ್ಲ.
bjp support ಮಾಡ
ಇವ್ರ ವಿರುದ್ಧ ನಾವು ಆಯ್ತು, ಅವ್ರಿಗೆ ಬೆನಿಫಿಟ್ ಆಗೋದಿದ್ರೆ ಆಗಲಿ, ಅದರಿಂದ
ಆದ್ರೂ ಅಹಿಂದ ಕ್ಯಾಂಡಿಡೇಟ್ ಇರ್ತಾರಲ್ಲ bjp, ನೀವು ಸಪೋರ್ಟ್ ಮಾಡ್ತೀರಾ?
ನೇರವಾಗಿ ಸಪೋರ್ಟ್ ಮಾಡಲ್ಲ. ಈಗ ನಾನು ನೇರವಾಗಿ ಬಂದು ನಾನು bjp support ಮಾಡ್ತೀನಿ ಅಂತ ಹೋಗಲ್ಲ. ಬಟ್ ನಾನು ಹೇಳ್ದಂಗೆ ನಮ್ಮ ಕಡೆಯಿಂದ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಹಾಕ್ಬೋದು ಈ ಕಡೆಯಿಂದ ನಿಂತ್ಕೊಂಡ್ರೆ. ಸೊ ನಮ್ಮ ಕಡೆಯಿಂದ ಒಂದು ಕ್ಯಾಂಡಿಡೇಟ್, ಯಾಕಂದರೆ ಆ ಸಾಮರ್ಥ್ಯ ನಮ್ಮ ಹತ್ರ ಇದೆ, ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತ್ಕೊಂಡು ಒಳ್ಳೆ ಎಲೆಕ್ಷನ್ ಮಾಡೋ ಸಾಮರ್ಥ್ಯ ಇದೆ. ಸೊ ಆ ರೀತಿ ಮಾಡ್ತೀವಿ ಹೊರತು ನಾವು ನೇರವಾಗಿ ಬೆಂಬಲ ಮಾಡಲ್ಲ.
ಅಲ್ಲ ಸರ್, ಕುಟುಂಬ ರಾಜಕಾರಣ ವಿರುದ್ಧ ನೀವು ಇಂಡಿಪೆಂಡೆಂಟ್ ಹಾಕಿದ್ರೆ
ಇವರು ಎಲೆಕ್ಷನ್ ಚೆನ್ನಾಗಿ ಮಾಡಲಿ.
ಯಾರು ಅಲ್ಲ, ವೋಟ್ ಡಿವೈಡ್ ಆಗುತ್ತಲ್ಲ ಅಲ್ಲಿ. ಈಗ ನಿಮ್ಮದು ಈಗ ಇಂಡಿಪೆಂಡೆಂಟ್ ಆಗ್ತೀರಿ, ನೀವು ವೋಟ್ ತಗೊಳ್ಳೋ ಸಾಮರ್ಥ್ಯ ಇರೋರು. ನೀವು ವೋಟ್ ತಗೊಂತೀರಿ, ಆ ಕಡೆ bjp vote ತಗೊಂಡ್ರೆ ಮತ್ತೆ ಪ್ಲಸ್ ಪಾಯಿಂಟ್ ಯಾರಿಗಾಗುತ್ತೆ? congress ಆಗುತ್ತೆ.
ಅಲ್ಲ ಆಗಲಿ, ಅಲ್ಲಿ ಅಹಿಂದ ಕ್ಯಾಂಡಿಡೇಟ್ ಇದ್ದು ಅವ್ರು ಗೆದ್ದರೆ ಒಳ್ಳೇದಂತ ನನ್ನ ಭಾವನೆ.
ಇಂಡಿಪೆಂಡೆಂಟ್ ಆಗುತ್ತೆ
ಆ ಕಡೆ ಅಹಿಂದ ಕ್ಯಾಂಡಿಡೇಟ್ ಇದ್ದು ಅವ್ರು ಗೆದ್ದರೆ ಒಳ್ಳೇದಂತ ನನ್ನ ಭಾವನೆ.
ಅಲ್ಲ, ಗೆದ್ರೆ ಒಳ್ಳೇದು. ನೀವು ಕ್ಯಾಂಡಿಡೇಟ್ ಆಗ್ತೀರಿ ಅವಾಗ. ಆ ಕಡೆ ಹಿಂದೆ ಇದ್ರು ಕ್ಯಾಂಡಿಡೇಟ್ ಆಗ್ತಾರೆ ನಿಮ್ಮ ಪಕ್ಷದಿಂದ.
bjp ಅವರು ಅಹಿಂದ ನಿಲ್ಸಿದ್ರೆ ನೀವು ಕ್ಯಾಂಡಿಡೇಟ್ ಆಗ್ತೀರಲ್ಲ.
ಓ, ಆ ರೀತಿನಾ?
ಹಾಂ.
Okay okay. So ಇದು ಈಗ ನೋಡಬೇಕು ಯಾರು ಕ್ಯಾಂಡಿಡೇಟ್ ಆಗ್ತಾರೆ. ಏನಾದರೂ ಇವರು ಮತ್ತೆ ಕುಟುಂಬ ರಾಜಕಾರಣದಲ್ಲಿರುವಂಥವ್ರು ಗೆಲ್ಲೋ ಸಾಧ್ಯತೆ ಇದೆ ಅಂತಂದಾಗ I think ನಾವು ಹಾಕ್ಬೇಕಾಗತ್ತೆ.
ಅಂದ್ರೆ ನೀವು ನೇರ ಸ್ಪರ್ಧಿ ಅಲ್ಲ, bjp ಅಥವಾ congress ಯಾರು ಟಿಕೆಟ್ ಕೊಟ್ಟರೆ ನೀವು ಆಕಾಂಕ್ಷಿಗಳು.
ಹೌದು.
ಆ ಟೈಮಲ್ಲಿ ನಿಮಗೆ ಅವ್ರು ಸಪೋರ್ಟ್ ಮಾಡ್ಬೇಕಲ್ಲ ಕುಟುಂಬ ರಾಜಕಾರಣದವರು, ಕುಟುಂಬ ರಾಜಕಾರಣದಲ್ಲಿ ಇದ್ದಂಥವ್ರು.
ಯಾರು ಯಾರು ಅಲ್ಲ, ಅವ್ರ ಸಪೋರ್ಟ್ ಬೇಕಿಲ್ಲ.
ಅವರೆಲ್ಲ ಐಕಾನ್ ಅಂತ ನೀವು ಹೇಳಿದ್ರಲ್ಲ ಇಲ್ಲಿ davanagere ಯಲ್ಲಿ.
ಐಕಾನ್ ಅಲ್ಲ ಅವರು ಇಲ್ಲಿಗೆ ನೆಗೆಟಿವ್. ಐಕಾನ್ ಆಪೋಸಿಟ್ ಏನಂತೀರಿ ನೀವು? ವಿಲನ್ ಅಂತೀರ ಏನಂತೀರಿ?
ಅಂದ್ರೆ ಈಗ ಸದ್ಯಕ್ಕೆ ವಿನಯ್ ಕುಮಾರ್ಗೆ ವಿಲನ್ ಅವರು.
ಅದ್ರ ಆಪೋಸಿಟ್. ವಿನಯ್ ಕುಮಾರ್ಗೆಲ್ಲ davanagere ಜನತೆಗೆ, davanagere ಜನತೆಗೆ ಕುಟುಂಬ ರಾಜಕಾರಣ ಬೇಕಿಲ್ಲ.
ಹ್ಮ್ ಹ್ಮ್
ನೀವೆಲ್ಲಾದರೂ ಹೋಗಿ ಒಂದು ಮೈಕ್ ಇಟ್ಕೊಂಡು ಒಪಿನಿಯನ್ ಕೇಳ್ಕೊಂಬನ್ನಿ, ಕುಟುಂಬ ರಾಜಕಾರಣದ ವಿರುದ್ಧ ಇರುವಂಥದ್ದು ಇಡೀ davanagere ಜನತೆ. ಸೊ ನಾವು ಬಯಸ್ತಾ ಇರೋದೇನಪ್ಪ ಅಂತಂದರೆ ಅಧಿಕಾರ ವಿಕೇಂದ್ರೀಕರಣ ಆಗಲಿ, ಹೊಸಬ್ರಿಗೆ ಅವಕಾಶ ಸಿಗಲಿ, ರಾಜಕೀಯ ಹಿನ್ನೆಲೆ ಇಲ್ಲದವ್ರಿಗೆ ಅವಕಾಶ ಸಿಗಲಿ ಈ ಕ್ಷೇತ್ರದಲ್ಲಿ ಅಂತಂದು.
ಈ ಸುಪ್ರೀಂ ಬಾರಿ ಬಳಗದಲ್ಲಿದ್ದಾರೆ ಸರ್, ಯಾವ್ದಾರ ಪಕ್ಷದಲ್ಲಿದ್ದೀರಾ ಸರ್?
ಯಾವುದೂ ಪಕ್ಷದಲ್ಲಿಲ್ಲ ನಾನು. ನನ್ನನ್ನು congress ಇಂದ ಉಚ್ಚಾಟನೆ ಮಾಡಿದ್ದಾರೆ, ನಾನು ಯಾವುದೇ ಪಕ್ಷದಲ್ಲಿಲ್ಲ. ಬಟ್ ಕೆಲವೊಂದು ಈ LJP ಪಕ್ಷ ಬಂದು ಅಪ್ರೋಚ್ ಮಾಡಿದೆ, ನಮ್ಮ ಪಕ್ಷದಿಂದ ನಿಲ್ಲಿ ಅಂತಂದು. ಆಮೇಲೆ ನ್ಯಾಷನಲ್ ಪೀಪಲ್ ಪಾರ್ಟಿ ಅಂತಂದು ಅವರು ಬಂದು ನನ್ನನ್ನು ಅಪ್ರೋಚ್ ಮಾಡಿದ್ದಾರೆ, ನಮ್ಮ ಪಕ್ಷದಿಂದ ನಿಲ್ಲಿ ಅಂತಂದು. ಬಟ್ ನಾನು ಹೇಳ್ದಂಗೆ
ಯಾವುದೇ ಪಕ್ಷದಿಂದ ಕೊಟ್ಟರು ನಿಲ್ತೀನಿ ಅಂತ ಒಂದು ಮಾತಂದ್ರಿ ಸ್ಟಾರ್ಟಿಂಗ್.
ಯಾವುದೇ ಅಂದರೆ ರಾಷ್ಟ್ರೀಯ ಪಕ್ಷ ಅಂತ.
ಯಾವುದೇ ರಾಷ್ಟ್ರೀಯ ಪಕ್ಷದಿಂದ
ಹೌದು. ಹ್ಞೂ
ತಾವು ಹಿಂದೆನೂ ಅಪ್ರೋಚ್ ಮಾಡಿದ್ರು bjp ಅವರು, ಸಿದ್ಧಾಂತದ ವಿರೋಧ ಅಂತ ಅಂತ ಸುಮ್ಮನೆ ಆಗಿದ್ರಿ.
ಕರೆಕ್ಟ್.
ಈಗ ಸಿದ್ಧಾಂತ bjp ಕೊಟ್ಟರೆ
ಅದು MP ಎಲೆಕ್ಷನಲ್ಲಿ ಆ ರೀತಿ ಅಂದರೆ ನಿಮಗೆ ಟಿಕೆಟ್ ಕೊಡ್ತೀವಿ ಅಂತಂದಲ್ಲ, ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ಒಂದು ಆಫರ್ ಬಂದಿತ್ತು. ಆವಾಗ ತಾನೇ ನಾವು ಒಂದು ವರ್ಷ ಆಗಿತ್ತು ರಾಜಕಾರಣ ಬಂದು, ವ್ಯವಸ್ಥೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ನಾವು ನಿರಾಕರಣೆ ಮಾಡಿದ್ವಿ. ಇವಾಗ 1-1.5 ವರ್ಷ ನಾವು ಇಡೀ ರಾಜ್ಯ ಮತ್ತು ನಮ್ಮ ಕ್ಷೇತ್ರ ಸುತ್ತಾಡಿ ಈ ರಾಜಕೀಯ ಅರ್ಥ ಮಾಡ್ಕೊಂಡ್ಮೇಲೆ ನನಗೆ ಮನವರಿಕೆ ಆಗಿರೋದೇನಪ್ಪ ಅಂತಂದರೆ, ಅತ್ಯಂತ ಹಿಂದುಳಿದವರಿಗೆ ರಾಜಕೀಯ ಅಧಿಕಾರ ಮುಖ್ಯ ಆಗ್ತದೆ. ಈಗ ನನ್ನ ಸಿದ್ಧಾಂತ ಅಂತ ಕೇಳಿದರೆ ನಾನು ಸೆಕ್ಯುಲರ್ ಬೈ ನೇಚರು. ನನ್ನ ವ್ಯಕ್ತಿತ್ವ ಅಥವಾ ನನ್ನ ಒಂದು ಮೌಲ್ಯಗಳು ಚೇಂಜ್ ಆಗೋದಿಲ್ಲ. ನಾನು ಇನ್ನೊಂದು ಪಕ್ಷಕ್ಕೆ ಹೋದ ತಕ್ಷಣ ಅವೇನು ಬದಲಾವಣೆ ಆಗೋದಿಲ್ಲ ಇಲ್ಲಿ. ಆದರೆ ನಮ್ಮನ್ನು ರಾಜಕೀಯ ಅಧಿಕಾರದಿಂದ ದೂರ ಇಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಇವರಿಗೆ ರಾಜಕೀಯ ಅಧಿಕಾರ ಸಿಗಬಾರ್ದು ಅಂತ. ಈ ಎಕ್ಸಾಂಪಲ್, ಇವಾಗ congress ಪರ್ಮನೆಂಟಾಗಿ ಬಾಗಿಲು ಮುಚ್ಚುತ್ತು ಅಂತ ಅಂದ್ಕೊಳ್ಳಿ, ಅವರು ನಮಗೆ ಕರೆಯಲ್ಲ, ನಾವು ಕೇಳಿದ್ರು ನಮ್ಗೆ ಅವಕಾಶ ಕೊಡೋದೇ ಇಲ್ಲ ಅಂತಂದಾಗ, ಇವಾಗ ಈಗ ನಾನಾಗಿರ್ಬೋದು, ನಮ್ಮ ಥರ ರಾಜಕಾರಣಕ್ಕೆ ಬಂದು ಏನಾದರೂ ಬದಲಾವಣೆ ತರಬೇಕು ಅನ್ನೋರು ಎಲ್ಲಿಗೆ ಹೋಗ್ಬೇಕಾಗತ್ತೆ? ಈಗ ಹೊಸ ಪಕ್ಷ ಕಟ್ಟಕ್ಕಂತೂ ಸಾಧ್ಯ ಇಲ್ಲ. ಇವಾಗ ಆ ಒಂದು ಆಸೆ ಇದೆ ನಮಗೆ, ಆ ಒಂದು ಆ್ಯಂಬಿಷನ್ನು ಇದೆ. ಬಟ್ ಪ್ರಾಕ್ಟಿಕಲಾಗಿ ಹೇಳಬೇಕು ಅಂತಂದರೆ ಅದಕ್ಕೆ ಬೇಕಾದಂಥ ಸಂಪನ್ಮೂಲ ಹ್ಯೂಜ್. ಯಾಕಂದ್ರೆ ದೊಡ್ಡ ದೊಡ್ಡ siddaramaiah ನವರು ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಅವರೇ ಫೇಲಾಗಿ ಹೋಗಿದ್ದಾರೆ. ಪ್ರಾಕ್ಟಿಕಲಾಗಿ ಹೇಳಬೇಕು ಅಂದಾಗ ಅನಿವಾರ್ಯತೆ ಅಂತ ಬಂದಾಗ ಈ ರೀತಿ ನಿರ್ಧಾರ ತಗೋಬೇಕಾಗತ್ತೆ. ಬಟ್ ಆ ಸಂದರ್ಭ ಇನ್ನೂ ಬಂದಿಲ್ಲ, ಇವಾಗ ಮುಂದೆ ಬಂದಾಗ ನೋಡೋಣ ಅಂತ.
MP election last moment ಕಾರ್ಯಕರ್ತರ ಪಡೆ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ, ತಾವು ನ್ಯೂಟ್ರಲ್ ಆದ್ರು ಅಂತ ಮಾತಾಡ್ತಾ ಇದ್ರು ಕೊನೆಗೆ.
ಇದು ಈ ಕ್ಷೇತ್ರದಲ್ಲಿ ಅದು ಸುಳ್ಳು ಸುದ್ದಿ ಹಬ್ಸಿದ್ದು ಅಂತಂದು. ಈಗ ನ್ಯೂಟ್ರಲ್ ಆಗೋದಂದ್ರೆ ಎರಡು ಅರ್ಥ ಬರುತ್ತೆ. ಒಂದು, ಯಾರೋ ಹೇಳಿದರು ಅಂತಂದು ಸೈಲೆಂಟಾಗಿ ಕೂರೋದು. ಎರಡನೇದು, ದುಡ್ಡು ಕೊಡದೇ ಇದ್ದಾಗ ನ್ಯೂಟ್ರಲ್ ಆದರು ಅಂತಂದು. ನಮ್ಮ ಅನ್ಫಾರ್ಚುನೇಟ್ಲಿ ನಮ್ಮ ಈ ರಾಜಕೀಯ ವ್ಯವಸ್ಥೆನಲ್ಲಿ ನಾವು ಎಲೆಕ್ಟೊರೇಟಿಗೆ ಅಂದರೆ ವೋಟರ್ಸಿಗೆ ದುಡ್ಡು ಹಂಚಿಲ್ಲ ಅಂತಂದಾಗ ನ್ಯೂಟ್ರಲ್ ಆದರು ಅನ್ನೋದು ಲೇಬಲ್ ಮಾಡ್ತಾರೆ. ನಾವು ದುಡ್ಡು ಹಂಚಿಲ್ಲ ನಿಜ, ನಾವು ದುಡ್ಡು ಹಂಚದೇ ಇರೋದೇ ನ್ಯೂಟ್ರಲ್ ಆಯಿತು ಅಂತಂದು ಇವತ್ತೆಲ್ಲ ಕಡೆ ಹೋಗ್ತಾ ಇರೋದು. ಈಗ ಅದಕ್ಕೆ ಹಲವಾರು ಕಾರಣ ಕೊಡ್ತಾರೆ. ದುಡ್ಡು ಯಾಕೆ ಹಂಚಿಲ್ಲ ಅಂತಂದರೆ ಇವರಿಗೆ siddaramaiah ಹೇಳಿದರು ಅದಕ್ಕೆ ಹಂಚಿಲ್ಲ, ಇವರಿಗೆ ಶಾಮನೂರವ್ರು ಒತ್ತಡ ಹಾಕಿದ್ರು ಅದಕ್ಕೆ ಹಂಚಿಲ್ಲ ಅಂತಂದು. ಇದೆಲ್ಲ ಸುಳ್ಳು, ಶುದ್ಧ ಸುಳ್ಳು. ಯಾಕೆ ಅಂತ ದುಡ್ಡು ಹಂಚಿಲ್ಲ ಅಂದ್ರೆ ನಮ್ಮ ಸೈದ್ಧಾಂತಿಕವಾಗಿ, ಯಾಕಂದ್ರೆ ನಾನು ಒಬ್ಬ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು ನನಗೆ ಗೊತ್ತಿತ್ತು ಇಲ್ಲೇನು 5 ಲಕ್ಷ ಓಟ್ ಬರಲ್ಲ ಅಂತಂದ್ಬಿಟ್ಟು, ರೈಟ್. ಬಟ್ ಆದರೆ ಈ ಕ್ಷೇತ್ರದಲ್ಲಿ ನನ್ನನ್ನು ಮನಪೂರ್ವಕವಾಗಿ ಎಷ್ಟು ಜನ ಒಪ್ಕೊಂಡಿದ್ದಾರೆ, ಸೊ ನಾವು ಅದನ್ನು ನೋಡಬೇಕಾಗಿತ್ತು. ಸೊ ಆ ಕಾರಣದಿಂದ ಕೊಡಲಿಲ್ಲ ಅಂತ ಅಷ್ಟೆ.
ಕುರುಬ ಸಮಾಜದವರು MP ಎಲೆಕ್ಷನ್ಗಿಂತ ಪೂರ್ವದಲ್ಲಿ ಬಹಳಷ್ಟು ಬೆಂಬಲ ನಿಂತ್ಕೊಂಡಿದ್ದಾರೆ, VinayKumar ಕೊಡ್ಲೇಬೇಕಂತಾರೆ. ಆಮೇಲೆ ಯಾರು ಕಾಣ್ತಾ ಇಲ್ಲ ಅವರು.
siddaramaiah ನವರೇ ಬಂದು ಪರ್ಸ್ನಲ್ಲಾಗಿ ಟಾರ್ಗೆಟ್ ಮಾಡಿ, ಆಮೇಲೆ ನಿಮಗೆಲ್ಲ ಗೊತ್ತಿದೆ, ಬಾಪೂಜಿ ಸಮುದಾಯ ಭವನದಲ್ಲಿ ಎಲ್ಲ ಕುರುಬ ಮುಖಂಡರನ್ನ ಮತ್ತು ಕೆಲವು ಅಹಿಂದ ಮುಖಂಡರನ್ನ ಸೇರಿಸ್ಬಿಟ್ಟು ಅವರಿಗೆ ಒತ್ತಡ ಹಾಕಿದರು.
ನೀವು ಯಾವ ಕಾರಣಕ್ಕೂ ಜಿ.ಬಿ.ವಿನಯ್ ಕುಮಾರ್ಗೆ ಒಂದು ಓಟ್ ಹಾಕ್ಸ್ಬೇಡಿ ಅಂತ. ಎರಡನೇ ಲೆವೆಲಲ್ಲಿ ಒತ್ತಡ ಏನು ಮಾಡಿದರು, ಮನೆ ಮನೆಗೆ ಹೋದರು, ಹಳ್ಳಿಗಳಿಗೆ ಹೋಗಿ ಕುರುಬ ಮುಖಂಡರು ಯಾರಿದ್ರು ಅವ್ರ ಮನೆಗಳಿಗೆಲ್ಲ ಹೋಗಿ HM Revanna ಅವರು ಅವರೊಂದು ಟೀಮ್ ಎಲ್ಲ ಹೋಗಿ ನೀವು ಯಾವ ಕಾರಣಕ್ಕೂ VinayKumar ಓಟ್ ಹಾಕಬೇಡಿ ಅಂತ. ಈಗ ಒಬ್ಬ ಹಳ್ಳಿನಲ್ಲಿರೋ ಒಬ್ಬ ಕುರುಬ ಲೀಡರಿಗೆ ರಾಜ್ಯ ಮಟ್ಟದ ನಾಯಕರು ಮನೆಗೆ ಬಂದುಬಿಟ್ಟು ಒತ್ತಡ ಹಾಕಿದಾಗ ಏನಾಗುತ್ತೆ, ಅವರು ಅನಿವಾರ್ಯವಾಗಿ ಮನಸಾಕ್ಷಿಗೆ ವಿರೋಧವಾಗಿ ನಡ್ಕೊಂಡಿದ್ದಾರೆ. ಆದರೆ ಎಲೆಕ್ಷನ್ ಆದಮೇಲೆ ಎಲ್ಲರೂ ರಿಗ್ರೆಟ್ ತೋರಿಸ್ತಿದ್ದಾರೆ, ಇವಾಗ ನಾವು ತಪ್ಪು ಮಾಡಿದ್ವಿ, HMR ರೇವಣ್ಣರಿಂದ ಹಿಡಿದ್ಬಿಟ್ಟು ಅವ್ರ ತನಕನೂ ಇವತ್ತು ಇಲ್ಲ ನಾವು ನಿಮ್ಗೆ ಅನ್ಯಾಯ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಆ ರಿಯಲೈಸೇಷನ್ ಆಗ್ತಾ ಇದೆ ಕ್ಷೇತ್ರದಲ್ಲಿ. ಯಾಕಂದ್ರೆ ನಾವು ಹೋದಾಗ ಏನೋ ಒಂದು ಪ್ರತಿಕ್ರಿಯೆ
ತಮಗೆ ವೋಟ್ ಮಾಡದೇ ಇರೋದು ತಪ್ಪು ಮಾಡಿದ್ರ ಅಥವಾ ಆ ಕ್ಯಾಂಡಿಡೇಟ್ ವೋಟ್ ಮಾಡಿ ತಪ್ಪು ಮಾಡಿದ್ರ?
ಅಲ್ಲ, ಜನ ನನಗೆ ವೋಟ್ ಮಾಡ್ದಂಗೆ ಖಂಡಿತವಾಗಿಯೂ ನನಗೂ ಅನ್ಯಾಯ ಮಾಡ್ದಂಗಾಯಿತು, ಪ್ರಜಾಪ್ರಭುತ್ವಕ್ಕೂ ಅನ್ಯಾಯ ಮಾಡ್ದಂಗಾಯಿತು, ದಾವಣಗೆರೆಗೂ ಅನ್ಯಾಯ ಮಾಡಿದರು ಅಂತಂದು ಆ ರಿಯಲೈಸೇಷನ್ ಇವಾಗ ಆಗ್ತಾ ಇದೆ. ಸೊ ಹಂಗಾಗಿ ನನ್ನ ಹೆಸರು ನಾನು ಆಕಾಂಕ್ಷೆ ಅಂತ ಹೇಳ್ಕೊಳ್ಳೋದೇ ಇದ್ದರೂ ಕೂಡ ಇವತ್ತು ನೀವೆಲ್ಲ ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಈಗ ಒಂದು ಸರ್ವೆ ಮಾಡಿದರೂ ಕೂಡ VinayKumar ಗೆಲ್ಲಬೇಕು ಅನ್ನೋದು I think ಎಲ್ಲರ ಮನಸ್ಸಲ್ಲಿ ನ್ಯಾಚುರಲ್ ಆಗಿ ಬರ್ತಾ ಇರುವಂಥದ್ದು.
ನೆಕ್ಸ್ಟ್ 2028ಕ್ಕೆ ಮಾಯಕೊಂಡ ಮತ್ತು ಜಗಳೂರು ಬಿಟ್ಟರು ಬೇರೆ ಎಲ್ಲ ಕ್ಷೇತ್ರಗಳು ಕೂಡ ನೀವು ಸ್ಪರ್ಧಿಸ್ತೀವಿ ಅಥವಾ davanagere ದಕ್ಷಿಣ ಉತ್ತರ ಮಾತ್ರ?
ಇಲ್ಲ, davanagere ಉತ್ತರ ಅಂತಂದ್ಬಿಟ್ಟು ನಾನು
ರೆಡಿ ಆಗಿದ್ದೀರಿ ಮೆಂಟಲಿ?
ಮೆಂಟಲಿ ರೆಡಿಯಾಗಿದ್ದೀನಿ. davanagere ಉತ್ತರ ಸಿಗದೇ ಇದ್ದಾಗ ದಾವಣಗೆರೆಯಲ್ಲಿ ಬೇರೆ ಕ್ಷೇತ್ರಕ್ಕೂ ರೆಡಿಯಾಗಿದ್ದೀನಿ. ಬಟ್ ಮೇಜರ್ ಆಗಿ davanagere ಉತ್ತರದಲ್ಲೇ ನಾನು ನಿಂತು ಗೆಲ್ಲಬೇಕು ಅನ್ನೋದನ್ನು ನಿರ್ಧಾರ ಮಾಡಿದ್ದೀನಿ.
ಆಕಾಂಕ್ಷಿ.
davanagere ಉತ್ತರ ಅನ್ನೋಕ್ಕಿಂತ ಹೆಚ್ಚಾಗಿ SSMallikarjun ವಿರುದ್ಧವಾಗಿ ಸರ್.
ಇಲ್ಲ, ಕಕ್ಕರುವಳ್ಳ davanagere ಉತ್ತರ ಕ್ಷೇತ್ರ, ನಮ್ಮೂರು, ಇಲ್ಲೇ ಇರೋದು. ಈಗ ನಮ್ಮ ಮನೆ ShamanurShivashankarappa ಬಡಾವಣೆಯಲ್ಲಿದೆ, ಇಲ್ಲಿ SS ಲೇಔಟಲ್ಲಿ ಸ್ವಂತ ಮನೆ ಇರೋದು, ಇಲ್ಲೇ ಇದೇ ಕ್ಷೇತ್ರದಲ್ಲಿ, ಓಟ್ ಇರೋದು ಇಲ್ಲೇ ನಂದು. ಸೊ ಹಾಗಾಗಿ davanagere ಉತ್ತರ ಸೂಕ್ತ ಅಂತಂದು ನಾನು ಭಾವಿಸಿದ್ದೀನಿ. ಇನ್ ಕೇಸ್ ಸಿಗಲಿಲ್ಲ ಅಂತಂದಾಗ ನಾವು ಎರಡೂ ಪಕ್ಷದಿಂದನೂ ಓಪನ್ ಇದೀವಿ ಆವಾಗಲೂ ಕೂಡ. ಸಿಗಲಿಲ್ಲ ಅಂತಂದಾಗ ಆ ಕ್ಷಣ ಬಂದಾಗ davanagere ಉತ್ತರದಲ್ಲಿ ಇಂಡಿಪೆಂಡೆಂಟ್ ಲೆವೆಲ್ ಹೋಗೋದಕ್ಕೂ ನಾನು ಕಾರ್ಯತಂತ್ರ ಹಾಗೂ ಚಟುವಟಿಕೆಗಳನ್ನ ಮಾಡ್ತಾಯಿದ್ದೀನಿ ಆ ಕ್ಷಣ ಬಂದಾಗ ಅಂತಂದು. ಬಟ್ ನನಗೆ ವಿಶ್ವಾಸ ಇದೆ, ಒಂದು ರಾಷ್ಟ್ರೀಯ ಪಕ್ಷದಿಂದ ಟಿಕೆಟ್ ತಂದು ನಾನು ಎಲೆಕ್ಷನ್ ಮಾಡ್ತೀನಿ ಅನ್ನೋದು 2028ರಲ್ಲಿ.
ನಿಮ್ಮ ಸಾಮರ್ಥ್ಯ ನೋಡಿ ಎರಡೂ ರಾಷ್ಟ್ರೀಯ ಪಕ್ಷಗಳು ಯಾವ್ದಾದ್ರು ಒತ್ತು ಕೊಡ್ಬೋದು. ನಿಮ್ಮ ಸಾಮರ್ಥ್ಯ ನೋಡಿ ಅವ್ರು ಕೊಡ್ಬೇಕು, ಯಾರಾದರೂ ಯಾವ ಪಕ್ಷದವರಾದ್ರೂ ಆಗಲಿ ಟಿಕೆಟ್ ಆ ಥರ.
ಹೌದು.
ಯಾವ ಪಕ್ಷದ ಬಗ್ಗೆ ಜಾಸ್ತಿ ವಿಶ್ವಾಸ ಇದೆ? ಅಲ್ಲ, ವಿಶ್ವಾಸ ಯಾವ ಪಕ್ಷದ ಮೇಲೆ ಇದೆ? ಈಗ ವಿನಯ್ ಪರಿಸ್ಥಿತಿ ಹೆಂಗಿದೆ?
ಸರ್, ನಾನು ಇದಕ್ಕೂ ಆನೆಸ್ಟ್ ಆನ್ಸರ್ ಕೊಡ್ತೀನಿ. ಇವಾಗ I don't want to speak politically correct language. Politically correct ಅಂದರೆ ಈ ಏನೋ ಹೇಳ್ತಾರಲ್ಲ, ಬ್ಯಾಲೆನ್ಸ್ ಮಾಡಿ ಹೇಳೋವಂಥದ್ದು. ಸೊ ಸೈದ್ಧಾಂತಿಕವಾಗಿ ನಾನು congress ಒಪ್ಕೊಂಡಿದ್ದೆ. ಬಟ್ congress ಪಕ್ಷದಲ್ಲಿ ಆಗ್ತಿರುವಂಥ ಬದಲಾವಣೆಗಳು ಇವತ್ತಿನ ಏನು ವಿದ್ಯಮಾನಗಳು ನಾವೆಲ್ಲ ನೋಡ್ತಾ ಇದ್ದರೆ ಅಲ್ಲಿ ಹೊಸಬರಿಗೆ ಸಂಪೂರ್ಣವಾಗಿ ಅವಕಾಶ ಇಲ್ಲದೆ ಇರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ.
BJPನಲ್ಲಿ ಹೊಸಬರಿಗೆ ಅವಕಾಶ ಇರುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ, ಹೊಸಬರಿಗೆ ಅವಕಾಶ ಇದೆ ಅಂತ. ಇತ್ತೀಚೆಗೆ ಅವರು ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿದರು, 45 ವರ್ಷ ಅನಿಸುತ್ತೆ ನವೀನ್ ಅಂತಂದ್ಬಿಟ್ಟು ಅವರನ್ನು ತಗೊಂಡು ಮಾಡಿದರು. ಬಿಹಾರದಲ್ಲೂ ಒಂದು 20 ಜನ 25-30 ವರ್ಷದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸೊ ನಮಗೆ ಕೆಲವೊಂದು ಸರಿ ಸೈದ್ಧಾಂತಿಕವಾಗಿ ವಿರೋಧ ಅಂತ ಅನಿಸಿದ್ರು ಕೂಡ ಕೆಲವೊಂದು ಸರಿ, ಬಟ್ ಇಲ್ಲಿ ರಾಜಕೀಯವಾಗಿ ಬೆಳೆಯೋದಕ್ಕೆ ನಾಳೆ ಕ್ಷೇತ್ರಕ್ಕೆ ಏನಾದ್ರು ಅಭಿವೃದ್ಧಿ ಮಾಡಬೇಕು ಅಂತ ಅಂದಾಗ ಇಲ್ಲಿ ನಡೀತಿರೋವಂಥದ್ದು ನಮಗೆ ಸೂಕ್ತ ಅಂತ ಅನಿಸುತ್ತೆ. ಈಗ ಆ್ಯಸ್ ಅನ್ ಅಬ್ಸರ್ವರ್ ನಾನು ಹೇಳ್ತಾ ಇರೋದು, ಇವಾಗ ನ್ಯೂಟ್ರಲ್ ಇದ್ದೀನಿ, ಇಂಡಿಪೆಂಡೆಂಟಾಗಿ ಈ ಥರ ಅನ್ನಿಸ್ತಾ ಇದೆ. ಬಟ್ ಇನ್ನೊಂದು 2 ವರ್ಷ ಕಾದು ನೋಡೋಣ ಹೇಗೆ ಏನು ಅಂತಂದು.
ಈಗ BJPಯಿಂದ ನಿಮ್ ದಕ್ಷಿಣಕ್ಕೆ ನಿಲ್ಲಕ್ಕೆ ಹೇಳಿದ್ರೆ ಪಂಪಿ ಈಗ ಅವ್ರದಲ್ಲಿ ಸ್ವಲ್ಪ ಕಚ್ಚಾಟ ಇದೆ, ಅದಕ್ಕೆ ಯಾರಿಗೂ ಬೇಡಪ್ಪ, ವಿನಯ್ ಅವರೇ ಸೂಕ್ತ ಅಂತ ತಮಗೆ ಟಿಕೆಟ್ ಕೊಟ್ಟು.
ನಾವು ಒಂದು ಮಾತು ಅವ್ರಿಗೆ ಹೇಳ್ತೀವಿ, ನಿಮ್ಮಲ್ಲಿ ಯಾರಾದರೂ ಸೂಕ್ತ ಅಭ್ಯರ್ಥಿ ಅಹಿಂದ ಇದ್ದರೆ ಕೊಡಿ ಅಂತಂದು ಹೇಳ್ತೀವಿ. ಇಲ್ಲ ನೀನೇ ನಿಂತ್ಕೋ, ನಿನಗೆಲ್ಲ ಫಂಡ್ ಮಾಡ್ತೀವಿ ಅಂತ ಹೇಳಿದಾಗ ಬೇಡ ಅಂತ ಯಾವ ಕಾರಣಕ್ಕೂ ಹೇಳಲ್ಲ ನಾನು. ಅಂಥ ಅವಕಾಶ ಬಂತು ಅಂತಂದರೆ ನಾನು ಎಲೆಕ್ಷನ್ ಮಾಡ್ತೀನಿ.
ಹಂಗೆ ಹೇಳ್ತಾರಂತ ನಂಬಿಕೆ ಐತೆ.
ನಂಬಿಕೆ ಇಲ್ಲ ನನಗೆ, ನಂಬಿಕೆ ಇಲ್ಲ, ಅದಕ್ಕೆ ಹೇಳ್ತಾರೆ ಧೈರ್ಯದ ಮೇಲೆ.
ಮತ್ತೆ ಫಂಡ್ ಕೇಳ್ತೀರಾ ಅವ್ರಿಗೆ?
ಪಕ್ಷಗಳು ಸರ್, ರಾಷ್ಟ್ರೀಯ ಪಕ್ಷಗಳು ಯಾವತ್ತೂ ಕೂಡ ನಾವು ಏನಂತಂದ್ರೆ ಧೂಳಿಗೆ ಸಮಾನ ಅವ್ರ ಪ್ರಕಾರ. ರಾಷ್ಟ್ರೀಯ ಪಕ್ಷಗಳು ಅವ್ರ ಅಸಂಪ್ಷನ್ ಹೆಂಗಿರುತ್ತೆ ಅಂತಂದರೆ ನಾವು ಬೃಹದಾಕಾರದ, ನಾವು ದೈತ್ಯರು, ನಾವೆಲ್ಲ ನಥಿಂಗ್ ಅಂತಂದಿರುತ್ತೆ. ಅವರಾಗೆ ಬಂದು ಕರೆದು ಟಿಕೆಟ್ ಕೊಡೋ ಅಂಥದ್ದು ಭಾಳ ವಿರಳ, ಅದು ಆ ಥರ ನಡೆಯೋದಿಲ್ಲ. ಸೊ ನಾವೇ ಅವ್ರ ಹತ್ರ ಹೋಗಬೇಕು, ದುಂಬಾಲು ಬೀಳಬೇಕು, ಬೆನ್ನತ್ತಬೇಕು, ಅವರಿಗೆಲ್ಲ ಈಗೋ ಸ್ಯಾಟಿಸ್ಫೈ ಮಾಡಬೇಕು. ಎರಡೂ ಪಕ್ಷದಲ್ಲಿ ಇರುವಂಥದ್ದು ಅದು ಲಾಬಿ ಮಾಡಬೇಕು, ಮುಖ್ಯವಾಗಿ ಲಾಬಿ ಮಾಡಬೇಕಾಗಿರ್ತದೆ. ಸೊ ನಾವು ಇವಾಗ ಈ ದೇಶದಲ್ಲಿ ಈ ಪ್ರಜಾಸತ್ತಾತ್ಮಕವಾಗಿ ಅಂತಂದರೆ ಜನತೆಯ ಒಂದು ವಿಶ್ವಾಸ ಗಳಿಸಿ ಅಲ್ಲಿಂದ ರೈಸ್ ಆಗಬೇಕನ್ನೋದು ನಮ್ಮದು ಬಾಟಮ್ ಅಪ್ ಅಪ್ರೋಚ್ ಅಂತ. ಇವಾಗ ನೋಡ್ರಿ, ಭಾಳ ನೀವು ಎಲ್ಲ ಅಬ್ಸರ್ವ್ ಮಾಡಿದ್ದೀರಿ, ಈ ವಿತಿನ್ ಡೆಮೋಕ್ರಸಿನಲ್ಲಿ ನಮ್ಮ ಇಂಡಿಯಾದಲ್ಲಿ ಹೆಂಗಿದೆ ಅಂದರೆ ಈ ಅಭ್ಯರ್ಥಿನ ಆಯ್ಕೆ ಮಾಡೋದಕ್ಕೆ ಡೆಮೋಕ್ರಸಿ ಇಲ್ಲ. ಅಂದರೆ ಅಭ್ಯರ್ಥಿನ ಇಂಪೋಸ್ ಮಾಡ್ತಾರೆ, ನಿಮಗೆ ಇಷ್ಟ ಇರಲ್ಲ ಅಭ್ಯರ್ಥಿ. ಈಗ ಅಭ್ಯರ್ಥಿ ಆಯ್ಕೆನಲ್ಲೂ ಒಂದು ಪ್ರಜಾಸತ್ತಾತ್ಮಕವಾಗಿರ್ಬೇಕಲ್ವಾ. ಒಂದು 4-5 ಜನ ಅಭ್ಯರ್ಥಿಗಳು ಆಕಾಂಕ್ಷಿಗಳು ಇರ್ತಾರೆ. ಆ 4-5 ಜನದಲ್ಲಿ ಜನರಿಗೆ ಯಾರು ಭಾಳ ಇಷ್ಟ ಆಗಿದ್ದಾರೆ ಅಂತಂದು ಪಕ್ಷ ಅವ್ರಿಗೆ ಟಿಕೆಟ್ ಕೊಡಬೇಕು. ಬಟ್ ಆ ಒಂದು ಪ್ರಾಸೆಸ್ಸೇ ಇಲ್ಲ ಇಲ್ಲಿ, ಆ ಒಂದು ಪ್ರಕ್ರಿಯೆನೇ ಇಲ್ಲ ಇಲ್ಲಿ, ಸಿಸ್ಟಮ್ ಇಲ್ಲ ಇಲ್ಲಿ. ಅವ್ರಿಗೆ ಯಾರು ಇಷ್ಟ ಅನಿಸುತ್ತೆ, ಕಾಸ್ಟು, ಕಮ್ಯುನಿಟಿ, ಇಲ್ಲಿ ಭಾಳ ಪವರ್ಫುಲ್ ಅದಾರೆ, ಇವ್ರನ್ನ ಯಾಕೆ ಎದುರಕೊಳ್ಳೋದು davanagere ಗೆ, ಅವ್ರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಕೊಡೋದು, ಈ ಥರ ಒಂದು ತಲೆಯಲ್ಲಿ ಇರ್ತೈತೆ, ಅವ್ರಿಗೆ ಕೊಟ್ಬಿಡ್ತಾರೆ. ಇವಾಗ ನಾಳೆ ರಾಷ್ಟ್ರೀಯ ಪಕ್ಷದಿಂದ ಆ ಕ್ಯಾಂಡಿಡೇಟ್ ಅಭ್ಯರ್ಥಿಯಾಗಿ ಬಂದಾಗ ಜನಗಳಿಗೆ ಅನಿವಾರ್ಯ. ಈಗ ವೋಟಿಂಗ್ ಪರ್ಸೆಂಟೇಜ್ ಒಂದೊಂದು ಸರಿ ಕಡಿಮೆ ಆಗೋದು ಇದಕ್ಕೋಸ್ಕರನೇ. ಇಷ್ಟ ಇಲ್ದಿರೋ ಅಭ್ಯರ್ಥಿಗಳು ಬರ್ತಾರೆ, ಆಮೇಲೆ ಯಾಕೆ ಜನ ಕರಪ್ಟ್ ಆಗ್ತಾರೆ ಅಂತ, ಹೆಂಗಿದ್ರು ನನಗೆ ಇಷ್ಟ ಇಲ್ಲ ಇವನು, ಸೊ ಒಂದು 2-3 ಸಾವಿರ ರೂಪಾಯಿ ಓಟಿಗೆ ತಗೊಂಡ್ಬಿಟ್ಟು ಓಟ್ ಹಾಕೋಣ ಅಂತಂದು ಅನಿವಾರ್ಯ ಪರಿಸ್ಥಿತಿ ಇದು.
ಸೊ ನಾವು ನಮ್ಮ ಹೋರಾಟ ಇದ್ರ ವಿರುದ್ಧ. ಡೆಮೋಕ್ರಸಿ ಅನ್ನೋದು ನಿಜವಾದ ಅರ್ಥದಲ್ಲಿ, ಇವೆಲ್ಲ ಸುಳ್ಳು ವೋಟ್ ಚೋರಿ ಅವು ಇವೆಲ್ಲ ಹೇಳ್ತಿದಾರಲ್ಲ, ನಿಜವಾದ ಪ್ರಜಾಪ್ರಭುತ್ವಕ್ಕೆ ಕೂತಿರೋದಿಲ್ಲಿ. ರೈಟ್ ಕ್ಯಾಂಡಿಡೇಟ್ಸ್ನ ಆಯ್ಕೆ ಮಾಡಿ ಜನಗಳು ಯಾರು ಪ್ರೀತಿ ವಿಶ್ವಾಸ ಗಳಿಸಿರ್ತಾರಲ್ಲ ಅಂಥವ್ರನ್ನ ನೀವು ಕ್ಯಾಂಡಿಡೇಟಾಗಿ ನಿಲ್ಲಿಸಿ, ಜನ ವಾಲಂಟ್ರಿಯಾಗಿ ಬಂದು ದುಡ್ಡು ತಗೊಳ್ದಂಗೆ ಅವ್ರನ್ನ ನಿಂತ್ಕೊಂಡು ಗೆಲ್ಲಿಸ್ತಾರೆ. ಈಗಲೂ ಒಂದು ಸಾಧ್ಯತೆ ಇದೆ ನಮ್ಮ ದೇಶದಲ್ಲಿ. ಬಟ್ ಈ ಪಾರ್ಟಿಗಳಿಗೆ ಬುದ್ಧಿ ಹೇಳೋರು ಯಾರು? ಈ ಪಾರ್ಟಿಗಳಿಗೆ ಈ ರೀತಿ ರಿಫಾರ್ಮ್ ಮಾಡಿ ಅಂತ ಹೇಳಿದ ಯಾರು? ಅವ್ರು ನೀವು ದುರಹಂಕಾರ ಲೆವೆಲ್ ನೋಡಿದರೆ ಅವ್ರ ಮಟ್ಟದಲ್ಲಿ ಯಾರೂ ಇಲ್ಲ, ಅಕೌಂಟಬಿಲಿಟಿ ಇಲ್ಲ. ಅವ್ರು ಯಾರು ಹೇಳ್ಬೇಕು ಅವರಿಗೆ? ಸಾಮಾನ್ಯ ಜನರಂತೂ ಹೇಳೋಕ್ಕಾಗಲ್ಲ. ಮೀಡಿಯಾದಲ್ಲೂ ನೋಡ್ತೀವಿ, ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ, ಅವ್ರಿಗೆ ಹೇಳ್ತಾರೆ ಮೀಡಿಯಾದಲ್ಲಿ. ಬಟ್ ಅವ್ರು ಏನಾದರೂ ನಾವು we are more powerful than media ಅನ್ನೋ ಒಂದು ಆ್ಯಟಿಟ್ಯೂಡ್ ಇದೆ ಇವತ್ತು ಪೊಲಿಟಿಷಿಯನ್ಸಲ್ಲಿ. ಸೊ ಇದೆಲ್ಲ ಬದಲಾಗಲಿಲ್ಲ ಅಂತಂದರೆ ನಮಗೇನು ಡಿಸರ್ವಿಂಗ್ ಇದೆ ಆ ಬೆನಿಫಿಟ್ಸ್ ನಮಗೆ ಸಿಗಲ್ಲ ಅಂತ. ಸಾಮಾನ್ಯ ಜನರು ಮತ್ತು ಯಾರು ಈ ಥರ ಒಂದು ಒಳ್ಳೆ ರಾಜಕಾರಣ ಮಾಡ್ಬೇಕಂತ ಬರ್ತಾರೆ, ನಮಗೆ ಬೇಕಾಗಿರೋದು ನಮಗೆ ಸಿಗಲ್ಲ ಅನ್ನೋದು.
ಅಲ್ಲ, ಈಗ VinayKumar ಅವರಿಗೆ ಜನಬಲ ಇದೆ, ಹಣ ಬಲಕ್ಕಾಗಿ ರಾಷ್ಟ್ರೀಯ ಪಕ್ಷ ಬೇಕು.
ಹಣಬಲ ಬೇಡ ಸರ್ ನಮಗೇನು ಹಣ
ಫಂಡ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳಿದೆ.
ಹಂಗೇನಿಲ್ಲ. ಈ ಇಮಿಡಿಯೇಟ್ಲಿ ಶಾರ್ಟ್ ಟರ್ಮಲ್ಲಿ ಅಂತ ಹೇಳಿದಷ್ಟೇ
ಅದೇ ಅದೇ ಅದಕ್ಕೆ ಈಗ ಜನಬಲ ಇದೆ, ಒಂದು ನಿಮಗೆ ಫಂಡ್ ಆದ ರೂಪದಲ್ಲಿ ಒಂದು ರಾಷ್ಟ್ರೀಯ ಪಕ್ಷದ ಬೆಂಬಲ ಬೇಕು ಅಂತ.
ಸರ್. ನಾನು ಎಲೆಕ್ಷನ್ ನಿಂತರೆ ಜನ ದುಡ್ಡು ಹಾಕೊಂಡು ಓಟ್ ಹಾಕ್ತಾರೆ ನನಗೆ. ಸೊ ಇವತ್ತು ಅಷ್ಟು ಪ್ರೀತಿ ವಿಶ್ವಾಸ ಗಳಿಸಿದ್ದೀವಿ. ಯಾಕಂದ್ರೆ 43,000 ಓಟು ದುಡ್ಡು ಕೊಡ್ದಂಗೆ ಬರೋದು ಅಂತಂದ್ರೆ ಅದು ಸಾಮಾನ್ಯ ಅಲ್ಲ ಅದು. ಇವತ್ತು ಅದಾದಮೇಲೆ ಇನ್ನೂ ಜಾಸ್ತಿ ಕೆಲಸ ಮಾಡಿದ್ದೀವಿ, ಜನಗಳು ಪ್ರೀತಿ ವಿಶ್ವಾಸ ಗಳಿಸಿದ್ದೀವಿ, davanagere ಯಲ್ಲಿ ಹಲವಾರು ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ. ಅದು ಯಾಕೆ ಅಂತ ಹೇಳಿದ್ರೆ ಅದು ಒಂದು ಫ್ಲೋನಲ್ಲಿ ಬಂತದು. ನೀವೆಲ್ಲ ಮಾಡ್ತೀವಿ ಅಂತಂದಾಗ ಬೇಡ ಅಂತ ಅನ್ನೋದು ಯಾಕೆ ಅಂತಂದು ಅಷ್ಟೇ. ಆಮೇಲೆ ಫಂಡ್ ಕೊಡುವಷ್ಟು ಒಂದು ದೊಡ್ಡ ಸಂಪರ್ಕ ಜಾಲ ನಮ್ಮ ಹತ್ರ ಇದೆ, ಫಂಡ್ ಜನ್ರೇಟ್ ಮಾಡುವಷ್ಟು. ಸೊ ಹಾಗಾಗಿ not A problem.
ಅಲ್ಲ, ದಕ್ಷಿಣ ಕ್ಷೇತ್ರದ ಅದು ಎಷ್ಟು ನೀರು ತುಂಬಿದ್ರು ತುಂಬಿದಂತ ಕೊಡೋದು, ಅಲ್ಲಿ ಸ್ಪರ್ಧೆ ಮಾಡೋಕ್ಕಾಗತ್ತ ನಿಮಗೆ ಯಾರೇ ಫಂಡ್ ಕೊಟ್ಟರು?
ಸೊ ನನಗೆ ಕಾನ್ಫಿಡೆನ್ಸ್ ಇದೆ ಸರ್, ಇನ್ ಕೇಸ್ ಟಿಕೆಟ್ ಸಿಕ್ತು ಅಂದರೆ 100% ಗೆದ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಬಟ್ ನಾನು ಆಗಲೇ ಹೇಳ್ದಂಗೆ ಯಾರು ಇಲ್ಲಿ ಸೂಕ್ತ ಅಭ್ಯರ್ಥಿ ಇದ್ದಾರೋ ಅವ್ರಿಗೆ ಸಿಗಲಿ ಫಸ್ಟು. ಇಲ್ಲಿ ಯಾರು ಇದ್ದರೆ ಹಿಂದೆ ಡಿಫೀಟೆಡ್ ಆಗಿರೋರು ಇರ್ಬೋದು, ಓಡಾಡೋರು ಇರ್ಬೋದು, ಅವರಿಗೆ ಪ್ರಿಫರೆನ್ಸ್ ಕೊಡಲಿ. ನಾವು ಅವ್ರನ್ನ ಬೈಪಾಸ್ ಮಾಡಿ ಅದಕ್ಕೋಸ್ಕರ ನಾನು ಟ್ರೈ ಮಾಡ್ತಾ ಇಲ್ಲ ಟಿಕೆಟ್ ಎಲ್ಲ. ಬಟ್ ನನಗೆ ಸಿಕ್ಕಾಗ ವಿಶ್ವಾಸ ಇದೆ, ಕಾನ್ಫಿಡೆನ್ಸ್ ಇದೆ ನನಗೆ.
ಈಗ ಸ್ಪಷ್ಟವಾದ ನಿರ್ಧಾರ ಹೇಳ್ರಿ, ಯಾವ ಪಾರ್ಟಿಯಿಂದ ಕೊಟ್ಟರೆ ನಿಂದ್ರಕ್ಕೆ ಆಸಕ್ತಿ ಐತೆ? ಈಗ ಇಬ್ರು ಹುಡುಗಿಯರು ನೋಡ್ಕೊಂಬಂದು ಇಬ್ರು ಮದುವೆ ಹೋಗ್ಬೇಕಂದ್ರೆ ಆಗಲ್ಲ, ಒಂದೇ ಆಗೋದು. ಯಾವ್ದಾವು
ಸರ್? ನಾವು
ಅದನ್ನೇ ಸ್ಪಷ್ಟವಾಗಿ ಹೇಳ್ಬೋದಲ್ಲ, ನಾನು ಹೇಳಕ್ ಬರಲ್ಲ ಅದು.
ಇಬ್ರು ಕೊಡ್ತೀವಿ ಅಂದ್ರೆ ಯಾರನ್ನ ಆಯ್ಕೆ ಮಾಡ್ತೀರಿ ಅಂತ.
ಆಕಾಂಕ್ಷೆ ಹೇಳ್ಬೇಕು ಅದನ್ನ.
ಅಣ್ಣ ಸ್ಪರ್ಧೆ ಐತೆ, ಆ ಕಡೆ ಬರ್ಬಾರ್ದು.
ಮಾಧವ್.
ಯಾವ ಹುಡುಗಿ ಮದುವೆ ಆಗ್ಬೇಕಂತ ಹೇಳಿದ್ರೆ ಯಜಮಾನರ ಮದುವೆ ಮಾಡ್ತಾರೆ.
ಇವಾಗ ಈ ಫಸ್ಟ್ ಲವ್ ಅನ್ನೋದು ಮರೆಯೋಕ್ಕಾಗಲ್ಲ ಅದು,
ಫಸ್ಟ್ ಲವ್ ಎಲ್ಲ
ಅಲ್ವಾ? ಫಸ್ಟ್ ಲವ್ ಅನ್ನೋದು ನೀವು ಮರ್ತೀರ ಸರ್, ಫಸ್ಟ್ ಲವ್ ಇಲ್ಲಿ ಮರೆಯೋಕ್ಕಾಗಲ್ಲ ಅದು.
ನಾವು
ಅಲ್ಲ, ಫಸ್ಟ್ ಲವರ್ ಮದುವೆ ಆಗಿದೆ ಅಲ್ಲ ಸರ್
ಬ್ರೇಕಪ್ ಆಗಿದೆ ಅಲ್ಲ ಸರ್,
ಹಾಂ,
ಆಲ್ರೆಡಿ. ಲವರ್
ಆದ್ರೆ ಬ್ರೇಕಪ್ ಬ್ರೇಕಪ್ ಆಗಿದೆಯಲ್ಲ ಫಸ್ಟ್.
ಹಿಂಗೆ ಈಗ ಎರಡೂ ಬ್ರೇಕಪ್ ಆಗಿದಾವೆ ಇಲ್ಲಿ ಈ ವಿಚಾರದಲ್ಲಿ.
ಬ್ರೇಕಪ್ ಆದ್ರೆ ಇರುತ್ತೆ ಬಿಡಿ ಮನ್ಸಲ್ಲಿ. ಹೇಳಿದ್ರೆ ಬ್ರೇಕಪ್ ಆದ್ರೆ ಮನ್ಸಲ್ಲಿ ಇರುತ್ತೆ, ಗೊತ್ತಿಲ್ಲ ಹುಡುಗರಿಗೆ.
ಈಗ ಅದು ವೈಯಕ್ತಿಕ ವಾರ ನಡೀತಾ ಇದೆ ಅಂತ ನಿಮ್ಮ ಮಧ್ಯೆ ಒಂದು ವೈಯಕ್ತಿಕ ವಾರ ನಡೀತಾ ಇದೆ ಅಂತ ಹಿಂದೆ ಅವರು ಒಂದು ಅಕಾಡೆಮಿನೂ ಓಪನ್ ಮಾಡಿದ್ರು, ತಮಗೆ ದುಡಿಯೋ ರೀತಿ ಅನ್ನೋ ಥರ ಅದು ಒಂದು ಚರ್ಚೆ ಆಯಿತು.
ಈಗ JDS.
ವೈಯಕ್ತಿಕ ವಾರ್ ನಡೀತಾ ಇದೆ ನಂಗೆ. ನಿಮಗೆ ಹಂಗೆ ಅನ್ಸಿದ್ರೆ ಭಾಳ ಸಂತೋಷದ ವಿಚಾರ. ನಾವು ಭಾಳ ಸಣ್ಣವರು, ನಾವೇನೂ ಅಲ್ಲ. ಅವರು ನಮ್ಮ ವಿರುದ್ಧ ಏನಾದರೂ ವಾರ್ ಮಾಡ್ತಾ ಇದ್ದಾರೆ ಅಂತಂದರೆ ಭಾಳ ಸಂತೋಷದ ವಿಚಾರ ಅದು. ನಾನೇ ನಂಗೆ ಅನ್ಕೊಂಡಿಲ್ಲ. ಬಟ್ davanagere ಯಲ್ಲಿ ಅವರು ಕೂಡ ಒಂದು IAS coaching ಶುರು ಮಾಡಿದ್ದಾರೆ. ಅದು ನಾನು ಅದನ್ನು ಸ್ವಾಗತ ಮಾಡ್ತೀನಿ. ಯಾಕೆಂತಂದರೆ ನಾನು ಹೇಳಿದ್ದೆ, ಎಲೆಕ್ಷನ್ ಆದಮೇಲೆ ಈ ಕ್ಷೇತ್ರದಲ್ಲಿ ನಾವು ಓಡಾಡೋಕ್ಕೆ ಶುರು ಮಾಡಿದ ಮೇಲೆ ಇಲ್ಲಿ ಯಾರಿದ್ದಾರೋ ಅವ್ರು ಕೆಲಸ ಮಾಡಲೇಬೇಕು ಅಂತಂದು. ಯಾರಿಗೆ ಅಧಿಕಾರ ಇದೆ ಕೆಲಸ ಮಾಡಬೇಕು, ಯಾರು ಅಧಿಕಾರ ಇದೆ ಕೆಲಸ ಮಾಡ್ಬೇಕಂದ್ರೆ ಕಾಂಪಿಟೇಷನ್ ಇರಬೇಕು. ಇಲ್ಲಿ ಕಾಂಪಿಟೇಷನ್ ಇದ್ದ ಕೆಲಸ ಮಾಡ್ತಾರೆ. ಸೊ ಹಂಗಾಗಿ ನಾವು ಒಂದು ಸಂಸ್ಥೆ ಮಾಡಿದ್ವಿ. ಅದಾಗಿ 6-8 ತಿಂಗಳಲ್ಲಿ ಇವ್ರದ್ದು ಒಂದು ಸಂಸ್ಥೆ ಬಂದಿದೆ. ಅದು ಉಚಿತವಾಗಿ ಕೋಚಿಂಗ್ ಅಂತ ಹೇಳಿರೋದು ಭಾಳ ಸಂತೋಷದ ವಿಚಾರ. ಅದು ಹೆಂಗೆ ನಡೀತಿದೆ ನನಗೆ ಗೊತ್ತಿಲ್ಲ, ಅದು ಚೆನ್ನಾಗಿ ನಡೀತಿದೆ ಅಂತ ಭಾವಿಸಿದ್ದೀನಿ. ಯಾಕಂದರೆ ನಮ್ಮ ಮಕ್ಕಳಿಗೆ ಬೆನಿಫಿಟ್ ಆಗುತ್ತೆ, ನಮ್ಮ davanagere ಕ್ಷೇತ್ರದಲ್ಲಿರೋ ಬಡ ಮಕ್ಕಳಿಗೆ ಬೆನಿಫಿಟ್ ಆಗುತ್ತೆ. ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
Thank you.
Thank you sir, thank you. ಆರಾಮ.